ಜಾನಕಿ, ಜಾನಕಿ, ಇದೇನಿದು ನಿನಗೆ ಕೂದಲು ಬಂದ್ಬಿಟ್ಟಿದ್ದಾವೆ? ಅಯ್ಯೋ, ನೀನು ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ ಜಾನಕಿ, ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ.
ಹೌದಾ? ನೋಡಿ, ನನಗೆ ಕೂದಲು ಎಷ್ಟುದ್ದ ಬಂದೈತೆ. ಆ, ಆ, ನೋಡಿ, ಅದು ಎಣ್ಣೆ ಹಚ್ಕೊಂಡ್ಮೇಲೆ ನನಗೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ನಿಂತ್ಕಂತು. ರಾತ್ರಿಗೇ ಎಷ್ಟು ಚೆನ್ನಾಗಿ ಬೆಳೆದೈತಲ್ಲ. ನನಗೆ ಚೆನ್ನಾಗಿ ಬಂತು ಕೂದಲು. ನಾವು ಎಣ್ಣೆ ಹಚ್ಕೊಂಡಿರೋದ್ರಿಂದ ನನಗೆ ತುಂಬ ಚೆನ್ನಾಗಿ ಕೆಂಪು ಎಣ್ಣೆ ಕೊಟ್ಟಿರೋಂಥ ಎಣ್ಣೆ ಹಚ್ಕೊಂಡಿದ್ದಾಗಿಂದನೂ ಚೆನ್ನಾಗಿ ಬಂದಿದ್ದಾವೆ. <laughs> ನನಗಂತೂ ತುಂಬ ಖುಷಿ ಆಗ್ತೈತೆ. ನನಗೂ ನೋಡ್ಕೊಂಡು ಕನ್ನಡಿಯಲ್ಲಿ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ನಿಮಗೂ ತೋರ್ಸೋಣ ಅಂತ ಬಂದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನ?
ನಿಜ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಅಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಗೊತ್ತಾ ನೀನು ಕೂದಲು? ಯಪ್ಪ, ನಿನ್ನ ನೀನು ಏನೆಲ್ಲ ಹೇಳ್ತಿದ್ದೆ ನನಗೆ ಬರಲ್ಲ ಬಿಡು, ನಾನು ಆಲೇ ಭಾಳ ಸತಿ ಎಲ್ಲ ಅದು ಇದು ಎಣ್ಣೆ ಹಚ್ಕೊಂಡಿದ್ದೀನಿ ಬರಲ್ಲ ಅಂತಿದ್ದೆ. ನೋಡಿ, ಇದೊಂದು ನೋಡು, ಇದೊಂದು ಟ್ರೈ ಮಾಡು ಅಂತ ಹೇಳಿದ್ಕೆ ಬಂದುಬಿಟ್ವು ನಿನಗೆ ಕೂದಲು.
ಇಲ್ಲ, ನಿನ್ನೆ ಸಹ ಶನಿವಾರ ಆಗಿರೋದ್ರಿಂದ ನಾನು ತಿರುಪತಿಗೆ ಹರಕೆ ಮಾಡ್ಕೊಂಡಿದ್ದೆ, ಮುಡಿ ಕೊಡ್ತೀನಪ್ಪ, ಬೆಟ್ಟ ಹತ್ತು ಬರ್ತೀನಪ್ಪ ಅಂತೇಳಿ ನಾನು ಕೈ ಮುಕ್ಕೊಂಡಿದ್ದೆ. ನನಗೆ ಕೂದಲು ಕೊಟ್ಟರೆ ನಾನು ನಿನಗೆ ಬೆಟ್ಟ ಹತ್ತುತ್ತೀನಿ, ನನಗೆ ಮಗು ಆಗುತ್ತಲ್ಲ, ನನ್ನ ಮಗುದು ನಂದು ಇಬ್ರದ್ದು ಮುಡಿ ಕೊಡ್ತೀನಿ ಅಂತೇಳಿ ಕೈ ಮುಕ್ಕೊಂಡಿದ್ದೀನಿ. ಅದಕ್ಕೆ ಡಿಲ್ವರಿ ಆದಮೇಲೆ ಹೋಗಿ ಮಗುಂದು ನಂದು ಈ ತಾಯಿ ಮಕ್ಕಳದು ಕೊಟ್ಟು ಬರಬೇಕು ಅಂತ ಹರಕೆ ಮಾಡ್ಕೊಂಡೆ. ಋತು ಅಕ್ಕ ಹೇಳಿತ್ತು, ಈ ರೀತಿ ಹರಕೆ ಮಾಡ್ಕೊ ಅಂತೇಳಿ. ನೋಡು, ತಿರುಪತಿ ತಿಮ್ಮಪ್ಪ ಅಂತಂದರೆ ಎಷ್ಟು ಸತ್ಯ ಐತೆ ಅಂತ ಅಲ್ವಾ? ಮುಡಿ ಕೊಡ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ಕೆ ನನಗೆ ಕೂದಲು ಬಂದ್ಬಿಟ್ವು.
ಹೌದೇನು? ಹ್ಞೂ ಬಿಡು, ಹೆಂಗೋ ಹರಕೆ ಮಾಡ್ಕೊಂಡಿದ್ದಕ್ಕೆ ಕೂದಲು ಬಂದ್ವಲ್ಲ. ಕಟ್ ಮಾಡಿಸ್ಬೇಡ ಇಪ್ಪಟ್ಟು ಕೂದಲ ಕೊಡೋವರೆಗೂ, ಮುಡಿ ಕೊಡೋವರೆಗೂ ಏನೂ ಮಾಡಬೇಡ. ಹ್ಞೂ ಕೊಡು, ಮುಡಿ ಕೊಡು, ಒಳ್ಳೇದಾಗಲಿ.
ಹ್ಞೂ, ಫಸ್ಟಿಗೇನೆ ಕೊಡೋದು. ಇವಾಗ ಡಿಲ್ವರಿ ಆದಮೇಲೆ ಇವಾಗಂತೂ ಹೋಗೋಕ್ಕಾಗಲ್ಲ. ಡಿಲ್ವರಿ ಆದಮೇಲೆ ಪಾಪು ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಮೆಟ್ಲು ಹತ್ಕೊಂಡು ಬೆಟ್ಟ ಹತ್ಕೊಂಡು ಹೋಗಿ ಮುಡಿ ಕೊಟ್ಟು ಬರಬೇಕು. ಋತು ಅಕ್ಕ ಹೇಳಿತ್ತು, ಹರಕೆ ಮಾಡ್ಕೊ, ಗ್ಯಾರಂಟಿ ಆಗುತ್ತೆ ಜಾನಕಿ ಅಂತ ಹೇಳಿ ಹೇಳಿತ್ತು. ಹಂಗೆ ಆಯಿತು. ನನಗಂತೂ ಭಾಳ ಖುಷಿ ಆಗ್ತೈತಿ ಇವಾಗ. ಜಾನಕಿ, ಜಾನಕಿ, ಈ ಕಡೆ ತಿರ್ಗು. <laughs> ಋತುಅಕ್ಕ ನೋಡು, ರಾತ್ರಿ ಮುಡಿ ಕಟ್ಕೊಂಡಿದ್ದೆ, ಕೂದಲು ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಆ ಸ್ವಲ್ಪ ಸ್ವಲ್ಪ ಎಲ್ಲ ಬೆಳೀತೈತೆ ಅಂತ ಹೇಳಿದ್ಕೆ ನನಗೆ ಭಾಳ ಖುಷಿ ಆಯಿತು. ನಿನ್ನೆ ನೀನು ನೋಡ್ದಲ್ಲ, ಸ್ವಲ್ಪ ಬೆಳೀತಾ ಇದ್ದಾವೆ ಕಣೆ ಅಂತ. ನೋಡು, ಬೆಳಿಗ್ಗೆ ಆಗೋಷ್ಟರಲ್ಲಿ ನನಗೆ ಹಿಂಗೆ ಯಾವ ರೀತಿ ಕೂದಲು ಸ್ವಲ್ಪ ದೊಡ್ಡದಾಗಿ ಬಂದೈತೆ. ಆ ನಾನು ಕೈ ಮುಕ್ಕೊಂಡಿರೋದ್ರಿಂದನ ಚೆನ್ನಾಗಿ ಬಂದಿದೆ. ತಲೆ ತುಂಬ ಕೂದಲು ಬಂತು ಎಣ್ಣೆ ಹಚ್ಕೊಂಡಿದ್ಕು, ಆ ದೇವ್ರಿಗೆ ಕೈ ಮುಕ್ಕೊಂಡಿದ್ಕು ಎಲ್ಲ ಒಳ್ಳೇದಾಯ್ತು ಋತು ಅಕ್ಕ. ನಾನು ಹೇಳಿಲ್ವಾ, ನನಗೂ ಹಂಗೆ ಇತ್ತು, ನನಗೂ ಒಳ್ಳೇದಾಯ್ತು, ಅದಕ್ಕೆ ಹರಕೆ ಮಾಡ್ಕೊ ಅಂತ ನಾನು ಹೇಳಿಲ್ವೇ? ನೀನಿನ್ನೂ ಎಣ್ಣೆ ಆದರೂ ಹಚ್ಕೊಂಡಿದ್ಯಾ ತಂದು? ನಾನು ಎಣ್ಣೆನೂ ಹಚ್ಕೊಂಡಿಲ್ಲ, ಎಂಥದ್ದು ಇಲ್ಲ. ನನಗೆ ಆ ರೀತಿ ನನಗೆ ತಿರುಪತಿ ತಿಮ್ಮಪ್ಪ ಕೂದಲು ಕೊಟ್ಬಿಟ್ಟ. ನಿಜವಾಗ್ಲೂ ನಾನು ಕೈ ಮುಟ್ಕೊಂಡೆ. ಅವತ್ತಿಂದ ನಾನು ತಿರುಪತಿ ತಿಮ್ಮಪ್ಪನಿಗೆ ಭಕ್ತೆ. ನಾನು ತುಂಬ ಶ್ರದ್ಧೆಯಿಂದ ನಾನು ಇವಾಗ ಪೂಜೆ ಮಾಡ್ತೀನಿ. ನನಗೆ ಶನಿವಾರ ಅಂತಂದರೆ ತುಂಬ ಶ್ರೇಷ್ಠವಾದ ಶ್ರೇಷ್ಠವಾದ ದಿನ. ಇವಾಗ ನೀನು ಹರಕೆ ಮಾಡ್ಕೊಂಡಿದ್ದೀಯಲ್ಲ, ಇನ್ನು ನಿನಗೂ ಅಂದ್ಕೊಂಡಿದ್ದು ಈಡೇರೈತೆ. ಫಸ್ಟ್ ಮುಡಿ ಅಲ್ಲಿಗೆ ಕೊಡು. ಡಿಲ್ವರಿ ಆದಮೇಲೆ ಮಗುದು ನೀನು ಎಲ್ಲರೂ ನಿಮ್ಮ ಮೂವರು ಹೋಗಿ ಮುಡಿ ಕೊಡು ಮಂತ್ರಿ, ಹೋಗಿ ಮೂವರು ಕೊಡ್ರಿ.
ಸರಿ ಆಯ್ತಕ್ಕ. ಹಾಂ, ಜಾನಕಿಗೆ ಅಲ್ಲೂ ಸರಿ ಆಯಿತು, ಇವಾಗ ಕೂದಲೂ ಬಂದಾಯಿತು. ಅದಕ್ಕೆ ನಾವು ಮೂವರೂ ಮುಡಿ ಕೊಡ್ತೀವಿ. ಮೂವರು ಬೋರ್ಡಾಗಿ ಬರ್ತೀವಿ, ತಿರುಪತಿಗೆ ಮೆಟ್ಲು ಹತ್ಕೊಂಡು ಹೋಗಿ ಬೋರ್ಡಾಗಿ ಬರ್ತೀವಿ.
ನನಗೆ ಎಷ್ಟು ಒಳ್ಳೆಯದಾಗೈತೆ ಗೊತ್ತೇ ನಿಜವಾಗ್ಲೂ. ನನ್ನ ತಿರುಪತಿ ತಿಮ್ಮಪ್ಪನಿಗೆ ನಡ್ಕೊಂಡಾಗಿಂದನೂ ನನಗೆ ತುಂಬ ಒಳ್ಳೆಯದಾಗೈತೆ. ಅದಕ್ಕೇ ನಾನು ಇವಾಗ ಶನಿವಾರ ಮಾತ್ರ ನಾನು ತಪ್ಪದೆ ಪೂಜೆ ಮಾಡ್ತೀನಿ ನೋಡಿ. ನನ್ನ ನೆನ್ನೆ ಹೇಳಿಲ್ವಾ, ನೀನು ಹರಕೆ ಮಾಡ್ಕೊ, ಹರಕೆ ಮಾಡ್ಕೊಂಡ್ರೆ ನಿನಗೆ ಕೂದಲು ಬಂದೇ ಬರುತ್ತೆ ಅಂತ ಹೇಳಿದೆ. ಅದಕ್ಕೆ ನೋಡಿ ಕೂದಲು ಬಂದೇ ಬಿಡ್ತು ಅಲ್ವೇ. ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತೇ ಇವಾಗ. ನಿನ್ನ ಜಾನಕಿ ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ. ನಾನು ಯಾರಪ್ಪ ಇವರು ಅಂದ್ಕೊಂಡೆ.
ನಾನು ಹಂಗೆ ಅಂದ್ಕೊಂಡೆ, ಚೆನ್ನಾಗಿ ಬಂದಿದೆ ಕೂದಲು ಮಾತ್ರ. ಅಲ್ಲ, ಎಷ್ಟು ಪವಾಡ ಇರ್ಬೋದು ಅಲ್ವಾ? ನಿಜವಾಗ್ಲೂ ದೇವ್ರ ಸತ್ಯ ಐತೆ. ಅದಕ್ಕೆ ಮತ್ತೆ ಎಲ್ಲರೂ ಅಷ್ಟೊಂದು ಜನ ಮುಡಿ ಕೊಡೋದು ಇಷ್ಟು ದಿನ ಎಷ್ಟು ಜನ ಅಲ್ಲಿ ಮುಡಿ ಕೊಡ್ತಾರೆ ತಿರುಪತಿ ತಿಮ್ಮಪ್ಪನಿಗೆ ಅಂತಂದರೆ ಮುಡಿ ಕೊಡೋದ್ರಲ್ಲಿ ತುಂಬ ಫೇಮಸ್ಸು. ಹ್ಞೂ, ಅದು ಅಷ್ಟು ಸತ್ಯ ಸತ್ಯ ಆಗಿರೋದ್ರಿಂದ ತುಂಬ ಒಳ್ಳೆಯದು. ನಾನಂತೂ ಇವಾಗ ನಂಬಿಟ್ಟೆ ಕಣಕ್ಕ. ನನಗೆ ಇದನ್ನೆಲ್ಲ ನೋಡ್ತಿದ್ದೆ ನಿಜವಾಗ್ಲೂ ದೇವ್ರಿರೋ ಸತ್ಯ ಅಕ್ಕ.
ಜಾನಕಿ, ಓ ಜಾನಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಋತು ಅಕ್ಕ. ಹ್ಞೂ, ಅದನ್ನೇ ಮಾತಾಡ್ತಿದ್ವಿ ಅದೃಷ್ಟ ನಾವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವಾ ಜಾನಕಿ. ಹಾಂ, ನನಗೂ ಅದೇ ಆಶ್ಚರ್ಯ ನೋಡು. ನನ್ನ ಜೀವನದಲ್ಲಿ ನಡೆದಿರೋದನ್ನು ಜಾನಕಿ ಜೀವನದಲ್ಲೂ ಒಂದೇ ಥರ ನಡೆದು ಬಿಡ್ತು ಅಂತ. ನಾನು ಹಂಗೆ ಅರ್ಥ ಮಾಡ್ಕೊಂಡಂಗೆ ನನಗೂ ಹಿಂಗೆ ಆಗ್ಬಿಟ್ಟಿತ್ತು. ನಾನು ಇಲ್ಲೋಡು ಫಸ್ಟ್ ಸತಿ ಮದುವೆ ಆದಮೇಲೆ ಹೋಗಿ ಇದನ್ನು ಮೆಟ್ಲತ್ತಿ ಎಲ್ಲ ಕರ್ಪೂರ ಹಚ್ಕೊಂಡು ಎಲ್ಲ ಮೆಟ್ಲಿಗೂ ಅದಕ್ಕೆಲ್ಲ ನಾ ಮೆಟ್ಲು ಹತ್ತುತ್ತೀವಲ್ಲ, ಅದಕ್ಕೆಲ್ಲ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಕರ್ಪೂರ ಹಚ್ಕೊಂಡು ಅಷ್ಟು ಭಕ್ತಿಯಿಂದ ನಾನು ತುಂಬ ಚೆನ್ನಾಗೇ ಹೋಗಿದ್ದೆ. ಫಸ್ಟಿಗಂತೂ ನನಗೆ ತುಂಬ ಖುಷಿ ಆಯಿತು. ನನಗೆ ಎಷ್ಟು ಇಲ್ಲೋಡು ಹತ್ಕೊಂಡು ಹೋದರೂ ಸ್ವಲ್ಪನೂ ಕಾಲು ನೋವು ಏನೂ ಕಾಣಿಸಿರ್ಲಿಲ್ಲ. ಈಗ ನಾವು ಭಕ್ತಿಯಿಂದನ ನಾವು ಒಳ್ಳೆ ಮನಸ್ಸಿಂದನ ನಾವು ಹೋದರೆ ಅಯ್ಯೋ ಹತ್ಬೇಕಲ್ಲಪ್ಪ ಹೆಂಗಪ್ಪ ಹೋಗೋದು ಹಂಗೆ ಹಿಂಗೆ ಅಂತ ಏನೂ ಅನ್ಕೊಬಾರ್ದು. ನಾವು ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ನಾವು ತಿಮ್ಮಪ್ಪನ ನೆನೆಸ್ಕೊಂಡು ನಾವು ಹತ್ತಿದ್ರೆ ಯಾವ ಕಾಲು ನೋವಲ್ಲ, ಏನೂ ನೋವಲ್ಲ, ಹ್ಞೂ ಏನು ಅನ್ಸೋದು ಇಲ್ಲ, ಆರಾಮಾಗಿ ಹೋಗ್ಬೋದು. ಹ್ಞೂ ಆ ರೀತಿ ನೋಡಮ್ಮ, ನನಗೇನೋ ತುಂಬ ಖುಷಿ ಆಯಿತು. ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ತಿಮ್ಮಪ್ಪನಿಗೆ ನಾವು ಹರಕೆ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ. ಹ್ಞೂ, ಮತ್ತು ನನಗೂ ಅಷ್ಟೇ ಇವಾಗ ಜಾನಕಿ ನೋಡಿಬಿಟ್ಟು ಖುಷಿ ಆಗ್ಬಿಡ್ತು. ನಿಜ ಋತು ಅಕ್ಕ, ನಾನು ನೀನು ಹೇಳ್ದಾಗ ಈಗ ನನಗೇನು ಗೊತ್ತು, ನಾನು ಏನು ಅಂದ್ಕೊಂಡೆ ಅಷ್ಟು ನಂಬಲಿಲ್ಲ. ನಂಬಿದೆ, ಆದರೆ ನಾನು ನೂರಕ್ಕೆ ತೊಂಬತ್ತು ಪರ್ಸೆಂಟು ನಂಬಿದೆ, ಇನ್ನೊಂದು ಹತ್ತು ಪರ್ಸೆಂಟು ಎಲ್ಲೋ ಒಂದು ಕಡೆಗೆ ಅದು ಹೆಂಗೆ ಸಾಧ್ಯ, ಅದು ಹೆಂಗೆ ಅಂತ ನಾನು ಹಂಗೆ ಅಂದ್ಕೊಂಡೆ. ಆದರೆ ಇವಾಗ ಆ ದೇವರು ಅದು ಪವಾಡ ಅನ್ನೋದು ಸತ್ಯ ಅಂತ ಅನ್ನಿಸ್ತೈತೆ ನನಗೆ. ಹ್ಞೂ, ಅದೆಲ್ಲ ಸುಳ್ಳಲ್ಲ, ಯಾವುದೂ ಸುಳ್ಳಲ್ಲ, ಯಾವುದೂ ಸುಳ್ಳಲ್ಲ, ನಿಜ. ಇವಾಗ ನನಗೆ ನೋಡಿದ್ರೆ ನನಗೆ ತುಂಬ ಸತ್ಯ ಇದೆ ಅನ್ ತಿರುಪತಿ ತಿಮ್ಮಪ್ಪನ ಹತ್ರ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಹಾಂ ನೋಡು, ಅವಾಗ ಎಣ್ಣೆ ಹಚ್ಕೊಂಡಾಗಲೂ ಸ್ವಲ್ಪ ಸ್ವಲ್ಪ ಬಂದಿತ್ತು. ಹ್ಞೂ, ನಾನು ಹಂಗೆ ಅಂದ್ಕೊಂತಿದ್ದೆ ಇನ್ನೊಂದು ವಾರ ಬರ್ತಾವೆ ಕಣೆ ಅಂತ. ಹ್ಞೂ, ಚೆನ್ನಾಗಿ ಬಂದೆ ಬಿಡು, ಭಾಳ ಖುಷಿ ಆಯಿತು. ಎಣ್ಣೆದು ಒಂದು ಆಯಿತು. ಹಂಗೇನೆ ಇವಾಗ ತಿರುಪತಿ ಹರಕೆ ಮಾಡ್ಕೊಂಡಿದ್ಕೂ ಕೂದಲು ಬಂದ್ಬಿಟ್ಟು ತುಂಬ ಖುಷಿ ಆಗ್ಬಿಡ್ತು. ಏನು ಹೇಳ್ಬೇಕು, ನಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡಿ ಫಸ್ಟ್ ಮಾತಾಡಿಸ್ಬೇಕು, ಕಂಡುಹಿಡಿತಾರೋ ಇಲ್ವೋ, ಬರ್ರಿ ಅಂತಲೇ ಹೇಳ್ಬೇಕು ಊರಿಗೆ.
ಅಯ್ಯೋ, ನಿಮ್ಮಮ್ಮ ಅಂತೂ ಯಾವಾಗಲೂ ಹಂಗಂಬೋದು. ಕೂದಲು ನೋಡಮ್ಮ ಎಷ್ಟು ಉದ್ದ ಬಂದವೆ ಅಂತೇಳಿ ಹೇಳು. ಫೋನ್ ಮಾಡಬೇಡ, ಸುಮ್ಮನೆ ಬರ್ರಿ, ಏನೋ ಐತೆ ಚೆನ್ನಾಗಿಲ್ಲ ಅಂತೇಳಿ ಫೋನ್ ಮಾಡು. ಹ್ಞೂ, ಚೆನ್ನಾಗಿಲ್ಲ ಬರ್ರಿ, ನಾನು ಇಲ್ಲಿರ್ತೀನಿ, ಬೇಗ ಬಂದುಬಿಡ್ರಿ ಅಂತ ಹೇಳು.
ಹ್ಞೂ, ಹಂಗೆ ಹೇಳು. ಈಗ ಫೋನಲ್ಲಿ ತೋರಿಸಿ ನೀನು ಹೇಳಿ ಕರೆಸ್ಕೊಂಡ್ರೆ ಅದು ಚೆನ್ನಾಗಿರಲ್ಲ. ಇವ್ರು ಬಂದಿದ ತಕ್ಷಣ ನೋಡ್ಬಿಟ್ಟು ಅವ್ರಿಗೆ ಶಾಕ್ ಆಗ್ಬೇಕು, ನನ್ನ ಮಗಳಿಗೆ ಹೆಂಗೆ ಬಂದೇವಲ್ಲಪ್ಪ ಕೂದಲು, ನಮ್ಮ ಜಾನಕಿ ಹೆಂಗೆ ಬದಲಾಗಿದ್ದಾಳಲ್ಲಪ್ಪ, ಹೆಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲಪ್ಪ ಅಂತ ನಿಮ್ಮ ಅಪ್ಪರಿಗೆ ನೋಡ್ಬಿಟ್ಟು ಆಶ್ಚರ್ಯ ಆಗ್ಬಿಡುತ್ತೆ, ಶಾಕ್ ಆದಂಗೆ ಆಗ್ಬಿಡುತ್ತೆ. ಹ್ಞೂ, ಚೆನ್ನಾಗೆ ಚೆನ್ನಾಗಿ ಅನ್ನಿಸ್ತೈತೆ ನಿಜ, ತುಂಬ ಚೆನ್ನಾಗೇ ಕಾಣಿಸ್ತಾ ಇದೆಯಾ. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ನೋಡ್ಬಿಟ್ರೆ ಭಾಳ ಸಂತೋಷ ಪಡ್ತಾರೆ ಜಾನಕಿ. ಫಸ್ಟ್ ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊ, ಬರಪ್ಪ ಯಾಕೋ ಒಂದು ಇಲ್ಲಿ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿ ಕರೆಸ್ಕೊ, ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ನಿಮ್ಮಪ್ಪ ನಿಮ್ಮಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ.
ಹ್ಞೂ, ಹಾಗೆ ನೋಡ್ಬೋದು ಹೆಂಗೆ ಏನು ಹೆಂಗೆ ರಿಯಾಕ್ಷನ್ ಮಾಡ್ತಾರೆ ಅತ್ತೆ ಮಾವ ಅಂತೇಳಿ ನೋಡ್ಬೋದು. ಹ್ಞೂ, ನನಗೇನೋ ಭಾಳ ಖುಷಿ ಆಗ್ತೈತಿ.
ಹ್ಞೂ, ತುಂಬ ಚೆನ್ನಾಗಿ ಕಾಣಿಸ್ತೆ. ಇವಾಗ ಏನಾದರೂ ನಮ್ಮ ಮನೆಯವ್ರು ನೋಡಬೇಕು ಗುಂಡವರು, ಹ್ಞೂ ಎಷ್ಟು ಇದನ್ನು ಮಾಡ್ತಾರೆ ಗೊತ್ತೇ, <laughs> ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ಜಾನಕಮ್ಮ ಅಂತ. ನಮ್ಮ ಮಾಮ ಅವರೆಲ್ಲ ನೋಡಿ, ಮಾಮ ಊರಿಗೆ ಹೋಯ್ತೇನೋ ಬಂದಿಲ್ಲ, ಇವತ್ತೇನೋ ಬಂದರು ಬರ್ಬೋದು. ಹ್ಞೂ, ಊರಿಗೆ ಹೋಗೈತಲ್ಲ ಬಂದಿಲ್ಲ. ನಮ್ಮ ಮಾಮನ ಬಂದಿದ ತಕ್ಷಣ ನೋಡಿದ್ರೆ ಯಾರಪ್ಪ ಇದು ಸಂಚರ ಮನೆ ಹೊಸ ಹುಡುಗಿ ಅಮ್ಮಂಗಾಗುತ್ತೆ. <laughs> ಹ್ಞೂ, ಅಯ್ಯೋ ಆಗ್ಲಿಲ್ದಾರಿನ ಎಷ್ಟು ಹೊಟ್ಟೆ ಉರ್ಕೊಂತಾರ ಕೂದಲು ಬಂದಿದ್ಕೋ ಅದಕ್ಕೂ. ನೋಡಿದ್ರಲ್ಲ ವೀಕ್ಷಕರೇ, ನಾನು ನಿನ್ನೆ ಶನಿವಾರ ಆಗಿರೋದ್ರಿಂದ ಹೇಳಿದ್ದೆ, ಹರಕೆ ಮಾಡ್ಕೊ, ಭಕ್ತಿಯಿಂದ ಪೂಜೆ ಮಾಡಿ ಮುಡಿ ಕಟ್ಟು ಅಂತೇಳಿ ಹೇಳಿದ್ದೆ. ಹರಕೆ ಮಾಡ್ಕೊಂಡಿದ್ಲು. ಅದೇ ಇವತ್ತು ಹರಕೆ ಮಾಡ್ಕೊಂಡಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕೂದಲು ಬಂದಿದ್ದಾವೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಜಾನಕಿ. ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತೇಳಿ ನಿಮ್ಗೇನಾದ್ರೂ ಹೇಗೆ ಅನ್ನಿಸ್ತಾ ಐತೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.